ಕೊಪ್ಪಳ ತಾಲೂಕು ಮುದ್ದಾಬಳ್ಳಿ ಗ್ರಾಮಕ್ಕೆ ಇವತ್ತು 200 ಚೀಲ ಯೂರಿಯಾ ಗೊಬ್ಬರ ಬಂದತ್ರಿ. ಈ 200 ಚೀಲ ಯೂರಿಯಾ ಗೊಬ್ಬರದೊಳಗೆ ಮೊದಲದಾಗಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಆಧಾರ್ ಕಾರ್ಡು, ಒಂದು ಪಾಣಿಗೆ ಎರಡು ಚೀಲವನ್ನು ಕೊಡ್ತಾರೆ. ಆ ನಂತರ ಅದನ್ನು ಕೊಡೋಕೆ ಸ್ಟಾರ್ಟ್ ಮಾಡಿದಾಗ ಜನ ಕಮ್ಮಿ ಇರ್ತಾರೆ. ಗೊಬ್ಬರ ಕೊಡಕತ್ತಾರಂತ ಗೊತ್ತಾದ ಜನ ನೂಕು ನೂಕಲು ಪ್ರಾರಂಭ ಆಗ್ತೈತಿ. ನಂತರ ಅಧಿಕಾರಿಗಳಿಗೆ, ಪೊಲೀಸರಿಗೆ ತಿಳಿಸ್ತಾರೆ. ಆ ಒಂದು ಗೊಬ್ಬರ ಕೊಡುವ ಅಧಿಕಾರಿಗಳು ತಿಳಿಸಿದಾಗ ಆ ಒಂದು ಸ್ಥಳಕ್ಕೆ ಅಧಿಕಾರಿಗಳು ಬರ್ತಾರೆ. ಬಂದಾಗ ಅಲ್ಲಿ ಜನ ನೂಕು ನೂಕಲು ಪ್ರಾರಂಭವಾಗುತ್ತದೆ. 200 ಚೀಲದಾಗ 30 ಚೀಲ ಕೊಟ್ಟಿರ್ತಾರೆ. ಅದ್ರೊಳಗೆ 170 ಚೀಲ ಇರ್ತಾವೆ. 170 ಚೀಲ ಇರೋದ್ರೊಳಗೆ ಜನಸಂಖ್ಯೆ ಜಾಸ್ತಿ ಆದಾಗ ಅದನ್ನು ಬಂದ್ ಮಾಡ್ತಾರೆ. ನಂತರ ಪೊಲೀಸರು ಬಂದು ಪಾಳ್ಯಕ್ಕೆ ನಿಂದ್ರಿ, ಒಬ್ಬೊಬ್ಬರಿಗೆ ಒಂದು ತಗೊಳ್ರಿ ಅಂತಂದು ಹೇಳಿದಾಗ ಅಲ್ಲಿನ ಗ್ರಾಮಸ್ಥರು ಅದಕ್ಕೆ ಓಕೆ ಅಂತಾರೆ. ಆದರೆ ಜನ ಮಾತ್ರ ಯಾರೂ ಕೂಡ ಲೈನಿಗೆ ನಿಂದ್ರಾಕ ತಯಾರಿರಲ್ಲ. ನಾನು ಮೊದಲು ಬಂದು, ನೀನು ಮೊದಲು ಬಂದೀನಿ ಅಂತಂದೇಳಿ ನೂಕು ನೂಕಲು ಇರ್ತಾರೆ. ಅದ್ರೊಳಗೆ ಮಕ್ಕಳನ್ನ ಎತ್ಕೊಂಡು ಹೆಣ್ಮಕ್ಳು ಕೂಡ ಭಾಳ ಜನ ಬಂದಿರ್ತಾರೆ ರೀ. ಯಾಕಂದ್ರೆ ಇವತ್ತು ಯೂರಿಯಾ ಗೊಬ್ಬರದ ಎಷ್ಟು ಸಮಸ್ಯೆ ಐತೆ ಅಂದ್ರೆ, ಇವತ್ತು ಹೆಣ್ಮಕ್ಳು ಗೊಬ್ಬರ ತೊಗೊಳಕ್ಕೆ ಬರೋಂಥ ಪರಿಸ್ಥಿತಿ ಬಂದೈತಿ. ಹಂಗಾಗಿ ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಆದಷ್ಟು ಬೇಗನೆ ಈ ಒಂದು ಗೊಬ್ಬರದ ಸಮಸ್ಯೆ, ಯೂರಿಯಾ ಗೊಬ್ಬರದ ಸಮಸ್ಯೆನ ಬಗೆಹರಿಸ್ಬೇಕಂತಂದೇಳಿ ಸರ್ಕಾರಕ್ಕೆ ನಾವು ಒಂದಿಷ್ಟು ಮನವಿ ಮಾಡ್ತೀವಿ ಈ ವಿಡಿಯೋ ಮುಖಾಂತರ. ನೋಡ್ರಿ, ಜನಸಂಖ್ಯೆ ಹೆಂಗೆ ಬಂದೈತೆ ನೋಡ್ರಿ. ಒಂದು ಚೀಲ ಯೂರಿಯಾ ಸಿಗತೈತೆ ಅಂದರೂ ಕೂಡ ಪಾಳ್ಯಕ್ಕೆ ನಿಂದಿರ್ಬೇಕಂದ್ರೆ ನೂಕು ನೂಕಲಷ್ಟು ಪ್ರಾರಂಭ ಆಗೈತ್ರಿ. ಹಂಗಾಗಿ ಅಲ್ಲಿನ ಅಧಿಕಾರಿಗಳು ಏನು ಮಾಡ್ಬೇಕಂತಂದೇಳಿ ಗೊತ್ತಾಗಲಾರ್ದ ಪೊಲೀಸರು ಕೂಡ ಈ ಒಂದು ಜನರನ್ನ ನಿಭಾಯಿಸಲು ಹರಸಾಹಸ ಪಡ್ತಾರ. ಆದರೆ ಜನರು ಮಾತ್ರ ಯಾರಿಗೂ ಕೇರೇ ಅನ್ನದೆ ಒಂದು ಚೀಲ ಗೊಬ್ಬರ ಸಿಕ್ಕರೆ ಸಾಕಪ್ಪ ಅಂತಂದೇಳಿ ನಮ್ಮ ಜನರು ನೂಕು ನೂಕಲು ಆರಂಭಿಸ್ತಾರೆ. ಅಧಿಕಾರಿಗಳು ಸುಸ್ತಾಗಿ ಹೋಗ್ತಾರೆ. ನಂತರ ಈ ಒಂದು ಅಧಿಕಾರಿಗಳ ಮಾತಿಗೆ ಬೆಲೆ ಕೊಟ್ಟು ಜನರು ಪಾಳ್ಯಕ್ಕೆ ನಿಂದಿರ್ತಾರೆ. ಆದ್ರೆ ನೋಡಿ ಸ್ನೇಹಿತರೆ, ಆ ಗೊಬ್ಬರ ಇರೋದು 170 ಚೀಲ ಐತಿ. ಜನರು ಬಂದಿರೋದು 250-300 ಜನ ಅದಾರ. ತಮಗೆ ಸಿಗಲ್ಲ ಅಂತ ಗೊತ್ತಿದ್ರು ಕೂಡ ಆ ಗೊಬ್ಬರಕ್ಕೋಸ್ಕರ. ಪ್ರತಿಯೊಬ್ಬ ರೈತರಿಗೂ ಗೊಬ್ಬರ ಅನಿವಾರ್ಯ ಆಗೈತ್ರಿ. ಹಂಗಾಗಿ ಇವತ್ತು ಗೊಬ್ಬರ ಇರ್ಲಾರ್ದಕ್ಕೆ ಒಂದಿಷ್ಟು ಮಳೆ ಜಾಸ್ತಿ ಆದಲ್ಲಿ ಪೀಕು ಬೆಳ್ಳಗಾಗ್ಯಾವು, ಮಳೆ ಕಮ್ಮಿ ಆದಲ್ಲಿ ಪೀಕು ಮ್ಯಾಕ ಇದ್ದಿಲ್ಲ ರೀ. ಹಂಗಾಗಿ ಮೊನ್ನೆ ತಾನೇ ಮಳೆ ಆಗೈತಿ. ಈ ಮಳೆಗೆ ಗೊಬ್ಬರ ಹಾಕಿದ್ರಂದ್ರೆ ಒಳ್ಳೆ ಇಳುವರಿ ಬರ್ತೈತಿ ಅಂತಂದೇಳಿ ರೈತರು ಓಡಾಡಕತ್ತಾರ. ಆದ್ರೆ ಏನು ಮಾಡ್ಬೇಕ್ರಿ, ಗೊಬ್ಬರ ಸಿಗ್ವಲ್ದ್ರಿ. ಇಂಥ ಪರಿಸ್ಥಿತಿ ಒಳಗೆ ಸರ್ಕಾರದವ್ರು ಯಾಕೆ ರೈತರ ಬಗ್ಗೆ ವಿಚಾರ ಮಾಡಲ್ಲ ಅಂತಂದೇಳಿ ನಮಗಂತೂ ತಿಳಿಲಾರ್ದಂಗೆ ಆಗೈತ್ರಿ ಬಂಧುಗಳ.
ಅಂತೂ ಇಂತೂ ಹೆಂಗೋ ಮಾಡಿ ಓಪನ್ ಮಾಡ್ತಾರೆ, ಗೊಬ್ಬರ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಜನ ಮಾತ್ರ ನಾನು ಮುಂದೆ ನೀನು ಮುಂದೆ ಅಂತಂದೇಳಿ ತಮ್ಮ ತಮ್ಮ ಡಾಕ್ಯುಮೆಂಟ್ಸ್ ಹಿಡ್ಕೊಂಡು ಗೊಬ್ಬರಕ್ಕೋಸ್ಕರ ಹೋರಾಡಕತ್ತಾರೆ ರೀ. ಒಂದೊಂದು ಯೂರಿಯಾ ಗೊಬ್ಬರನ ಒಬ್ಬೊಬ್ರಿಗೆ ಅಂತಂದೇಳಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೂ ಕೂಡ ನಮ್ಮ ಜನ ನೋಡ್ರಿ ಹೆಂಗೆ ನೂಕು ನೂಕಲು ಮಾಡಾಕತ್ತಾರ ನೋಡ್ರಿ. ಏನು ಮಾಡ್ಬೇಕ್ರಿ, ರೈತರ ಪರಿಸ್ಥಿತಿನ ಹಿಂಗೈತ್ರಿ. ಗೊಬ್ಬರ ಸಿಕ್ಕಿಲ್ಲ ಅಂತಂದೇಳಿ, ಯಾಕಂದ್ರೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಹೊಲ ಮಾಡಿರ್ತಾರೆ ರೀ, ಸಿಕ್ಕಾಪಟ್ಟೆ ಬಂಡವಾಳ ಹಾಕಿರ್ತಾರೆ. ಅಂಥದ್ರೊಳಗೆ ಈ ಥರ ಆದ್ರೆ ಹೆಂಗೆ ಹೇಳ್ರಿ?
ಒಂದೊಂದು ಸಿಗುತ್ತಮ್ಮ.
ಹಂಗೂ ಹಿಂಗೂ ಹೆಂಗೋ ಮಾಡಿ ನಮ್ಮ ರೈತರಿಗೆ ಗೊಬ್ಬರ ಕೊಡ್ಬೇಕಂತ ಮುಂದೆ ಹೋದ್ರಂದ್ರೆ ಮತ್ತೆ ನಮ್ಮ ರೈತರು ನಾನು ಮುಂದೆ ನೀನು ಮುಂದೆ ಅಂತ ಜಗಳ ಮಾಡಿ ಆ ಒಂದು ಗೊಬ್ಬರದ ಅಂಗಡಿನ ಮತ್ತೆ ಬಂದ್ ಮಾಡಿಬಿಡ್ತಾರೆ ರೀ. ಅಧಿಕಾರಿಗಳಿಗೆ ಸಾಕಾಗಿ ಏನು ಮಾಡ್ಬೇಕಪ್ಪ ಅಂತ ತಿಳಿಲಾರ್ದಂಗಾಗಿ ಅಧಿಕಾರಿಗಳ ತಲೆ ಕೂಡ ಬಿಸಿ ಆಗ್ತೈತ್ರಿ. ಅದಕ್ಕೆ ಈಗ ಬಂದಿರತಕ್ಕಂಥ ಸಮಸ್ಯೆನ ಆದಷ್ಟು ಬೇಗ ಸರ್ಕಾರ ಈ ಒಂದು ರೈತರಿಗೆ ಬಂದಿರೋಂಥ ಸಮಸ್ಯೆನ ಬಗೆಹರಿಸ್ಬೇಕು. ಬಗೆಹರಿಸಿ ರೈತರಿಗೆ ಇನ್ನೂ ಹೆಚ್ಚಿನ ರೀತಿ ಅನುಕೂಲ ಮಾಡಿಕೊಡ್ಬೇಕು. ಅಂದಾಗ ಈ ಒಂದು ರೈತ ಪೀಳಿಗೆ ಉಳಿಬೇಕು. ಹೆಣ್ಮಕ್ಳು ಗೊಬ್ಬರ ತಗೊಳಕ್ಕೆ ಬಂದಾರಂದ್ರೆ ಅರ್ಥ ಮಾಡ್ಕೊಳ್ರಿ, ಇವತ್ತು ನಮ್ಮ ಕರ್ನಾಟಕದೊಳಗೆ ಯೂರಿಯಾ ಗೊಬ್ಬರದ ಸಮಸ್ಯೆ ಎಷ್ಟಾಗೈತೆ ಅಂತಂದು ಹೇಳಿ. ಈ ಒಂದು ವಿಡಿಯೋ ಮುಖಾಂತರ ಸರ್ಕಾರಕ್ಕೆ ಒಂದು ಮಾತು ಹೇಳ್ತೀನಿ ರೀ. ಇವತ್ತು ರೈತರಿಗೆ ಗೊಬ್ಬರ ಸಮಸ್ಯೆ ಐತಿ, ಮುಂದೊಂದು ದಿನ ಇದೇ ರೈತರಿಲ್ದನ ನಿಮಗೆ ಎಲೆಕ್ಷನ್ ಒಳಗೆ ಸಮಸ್ಯೆ ಆಗೈತಿ. ದಯವಿಟ್ಟು ಅರ್ಥ ಮಾಡ್ಕೊಂಡು ಆದಷ್ಟು ಬೇಗನೆ ರೈತರಿಗೆ ಗೊಬ್ಬರದ ಅನುಕೂಲ ಮಾಡಿಕೊಡ್ರಿ. ನಮ್ಮ ರೈತಾಪಿ ಜನರಿಗೆ ನೀವು ಮಾಡೋ ಕೊಡುಗೆ ಮುಂದೊಂದು ದಿನ ನಿಮಗೆ ಹೆಲ್ಪ್ ಆಗುತ್ತೆ. ಧನ್ಯವಾದ.